ಗವನ ಉರುವವ ಎತ್ತೈನ ಮಕ್ಕವ ಇಬ ದೈವ ಪಿರಿವಿಗಳೇ. ಏಸಗವೋ ಮಾರಿಚ ಸುಬಾಹುಗ ಬುದ್ಧಿಮತಿ ಹೇಗಿದಲಿಯೋ ಸುಬಾಹುನ ಕೋಪ ಪಳಿವಾಂಗುವ ಆ ಎಣ್ಣ ಓಪಿಲೇ ಓಪಿಲೆ. ಎತ್ತೆಯಾವುದು ಶ್ರೀರಾಮರುಣವೋ ಲಕ್ಷ್ಮಣನವೋ ಕೊದ್ದು ಪಳಿ ತೀರ್ಚುದೂಂಬ ಆ ಕೆಟ್ಟ ಎಣ್ಣ ಮಟ್ಟುತ್ತ ಅಟ್ಟುತ್ತು. ಇದನ್ನೊಂದ அடுத்த ಜನ ಸುಬಾಹು ಕೋಪನೋಗೆ ಆಶ್ರಮ ಮೇಲೆ ಕಿಚ್ಚವೂ ಬುಟ್ಟ, ತನ್ನ ಸಾರಡುವ ಆಯುಧವೂ ಎಲ್ಲವೂ ತೂಕಿ ಇಟ್ಟ. ಶ್ರೀರಾಮರು ಲಕ್ಷ್ಮಣ ಎರಡ ಅದನ್ನ ಅಂಬು ಬಿಟ್ಟು ಎಲ್ಲಾವ வெடிச்சி ಬೂದಿ ಆಪನಂಗೆ ಮಾಡಿದರು. ಇದನ್ನ ನೋಡಿ ಸುಬಾಹು ಕೋಪಪಟ್ಟು ಶ್ರೀರಾಮರು ಕೂಡ ಸಂಡಾಕುದಕ್ಕೆ ಬಪ್ಪನೆ ಶ್ರೀರಾಮರನ ಶಕ್ತಿ ಅಸ್ತ್ರಾಂಬ ಅಂಬು ಪಟ್ಟು ಬುದ್ದು ಉಸಿರು ಹೊಯ್ಬಿಟ್ಟ. ಇದನ್ನ ದೂರಾಂದ ನೋಡಿ ಒಂದು ಮಾಡುದು ಮುಡಿಯಾದ ಕವಲೆಪಟ್ಟು ದುಃಖಪಟ್ಟು ಮಾರಿಚ ಅತ್ತು ಕುಳದ. ಇದನ್ನ ನೋಡಿದ ಆಶ್ರಮವಾಸಿಗಳೆಲ್ಲ ಸಂತೋಷಪಟ್ಟರು. ಅದೇ ಸಮಯನೊಗೆ ಮಾರಿಚನೂ ಅಳಿಂಜಿದಲೆ ಸರಿ ಎಂಬುದನ್ನ ಮನಸ್ಸಿನೊಗೆ ನೆನೆಸಿದರು. ವಿಶ್ವಾಮಿತ್ರರು ರಾಮರ ನೋಡಿ ಹೇಗಿದ್ರು, ಹೇಗೂ ಬೇಕಲಿಯೂ ಮಾರಿಚ ತನ್ನ ತಮ್ಮನ ಹೆಣವ ತೂಕಿನೊಪ್ಪುದకు ಬರಾಕು, ನಂಗ ಕೂಡ ಸಂಡಾಕುದುಗು ಬರಾಕು, ನಂಗ ಜಾಗ್ರತೆಯಾಯಿ ಬುದು ಅಂದರು. ಆಲೆ ಮಾರಿಚಗ ಉಸುರು ಮೇಲೆ ಅಂಜಿಕೆ ಬಂದು ಉಣುತ್ತು ಎಲ್ಲಾವ ನೋಡಿ ನಿದ್ದ. ಇದನ್ನ ಅರದ ಶ್ರೀರಾಮರು ಸುಬಾಹುನ ಎಣಗ ಮಾಲಾಕಿ ಅದನ್ನ ಸವದ ಮೇಲೆ ಹಡಿಚಿ ಬೀತು ಸದ್ದವ ಹೇಗಿದ್ರು, ಮಾರಿಚ ನೀ ಎಲ್ಲಾವ ಉಣುತನು ನೋಡಿ ನಿದ್ದೆ ಎಂದು ಅರದೆ ಎಂಗ ಒಂದು ನಿನ್ನವ ಮಾಡುದಲಿಯೋ ನೀ ತಿರಿಂದಿ ಒಳ್ಳಂಗಿದ್ದನೇಂಬ ಆ ಉತ್ತರವಾದವ ತಂದಲೆ ನಿನ್ನವ ಮನಿಚಿ ಬುಟ್ನಿಯೋ ಇದೆನ್ನ ಸತ್ಯವಾಕು ಅಂದರು. ಅಂಜಿದಮ ಮೇಲೆ ಕಪ್ಪೆ ಹಾರಿರ ಧೈರ್ಯನೋಗೆ ತುಣಿಂಜಿದಮನ ನೋಡಿ ಸಿಂಗವೂ ಓಡಿರ. ಅದಾವುದು ಒಬ್ಬೊಬ್ಬನ ಸುಯನಲಾಂದತ ಒಬ್ಬೊಬ್ಬಗ ದೊಡ್ಡ ಅಂಜಿಕೆಯೂ ಬಂದರ. ತುಂಬಿದ ಗವದೋಗೆ ಎನ್ನುದೂಂಬುದು ಎದುವೂ ಇಲ್ಲೇಂಬ ಆ ಪಟ್ಟುದಲ ಬುಡುನೆ ಅಹಂಕಾರಾಂಬ ಸಿಂಗವೂ ಓಡಿಪ್ಟ್ರಾ ಎಂಬುದುತ್ತ ಅರ್ಥ ದೈವ ಪಿರವಿಗಳೇ. ನಾಯಿಗ ಈ ತುಂಬಿದ ಗವದ ಸ್ವಾಮಿ ಶ್ರೀರಾಮರುಗ ಮಾರಿಚ ಕೊಟ್ಟ ವಾಕು ಪತ್ತಿನ ಮಾತಾಡ್ನೆ. ತುಂಬಾ ಸಂತೋಷ, ಪೂರ್ಣ ಆಶೀರ್ವಾದ.